ಮುದಗಲ್ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಹಾಗೂ ಎಂ ಗಂಗಣ್ಣ ಅಭಿಮಾನಿಗಳ ವತಿಯಿಂದ ಕುಡಿಯುವ ನೀರು ಹಾಗೂ ಮುದಗಲ್ ತಾಲೂಕಾ ಕೇಂದ್ರವನ್ನಾಗಿ ಮಾಡಬೇಕೆಂದು ಪುರಸಭೆ ಮುಂಭಾಗದಲ್ಲಿ ಹೆಟ್ಟಿ ಚಿನ್ನದ ಗಣಿಗೆ ವರೆಗೆ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಸಿದ್ದಯ್ಯಸ್ವಾಮಿ ಸಾಲಿಮಠ ಮಂಗಳವಾರ ಚಾಲನೆ ನೀಡಿದರು. ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಘಟಕ ಅಧ್ಯಕ್ಷ ಎಸ್ಎ ನಯೀಂ ಮಾತನಾಡಿ, ಆಗಸ್ಟ್ ಆರು ರಂದು ಹಟ್ಟಿ ಪಟ್ಟಣಕ್ಕೆ ನಾನಾ ಕಾಮಗಾರಿಗಳ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುವ ಸಿಎಂ ಸಿದ್ದರಾಮಯ್ಯನವರು ಪಟ್ಟಣದ ಜನತೆಗೆ ಹದಿನೈದು ದಿನಗಳಿಗೊಮ್ಮೆ ಕುಡಿಯುವ ನೀರು ಸರಬರಾಜುವಾಗುತ್ತಿದೆ. ನೆನೆಗುದಿಗೆ ಬಿದ್ದಿರುವ ಇಪ್ಪತ್ನಾಲ್ಕು ಇಂಟು ಏಳು ಕಾಮಗಾರಿಯ ಟೆಂಡರನ್ನು ಆದಷ್ಟು ಬೇಗ ಕರೆದು ಕಾಮಗಾರಿ ಪೂರ್ಣಗೊಳಿಸಬೇಕು. ಮುದಗಲ್ ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಿ ಪುರಸಭೆಯಿಂದ ಪಾದಯಾತ್ರೆ ಪ್ರಾರಂಭಿಸಿ ಲಿಂಗಸೂಗೂರು ಪಟ್ಟಣ ತಲುಪಿ ರಾತ್ರಿ ವಾಸ್ತವ್ಯ ಮಾಡಲಾಗುವುದು. ದಿನಾಂಕ ಆರು ರಂದು ಬೆಳಗ್ಗೆ ಆರು ಗಂಟೆಗೆ ಲಿಂಗಸೂಗೂರನಿಂದ ಹಟ್ಟಿ ಪಟ್ಟಣಕ್ಕೆ ಪಾದಯಾತ್ರೆ ಮೂಲಕ ತೆರಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಗುರುಬಸಪ್ಪ ಸಜ್ಜನ್, ತಮ್ಮಣ್ಣ ಗುತ್ತೇದಾರ, ಪುರಸಭೆ ಸದಸ್ಯ ಮೂಬೂಬಸಾಬ ಕಡ್ಡಿಪುಡಿ, ಮಂಜುನಾಥ ಬನ್ನಿಗೋಳ, ನಗರ ಘಟಕ ಅಧ್ಯಕ್ಷ ಸಾಬು ಹುಸೇನ್, ಎಸ್ಎನ್ ಖಾದ್ರಿ, ಶಾಲಂ ಸಾಬ, ಹುಸೇನ್ ಡೋಂಗ್ರಿ, ಸಾದಿಕ್ ಬೇಗ್, ರಹೇಮಾನ್ ದುಲಾ ಜಂಬಾಳಿ, ಮಹಾಂತೇಶ ಚೆಟ್ಟರ, ಜಮೀರ ಪಾಷ, ಜಮಾಲಿ ಸಾಬ ಸೇರಿದಂತೆ ಇದ್ದರು.
ಹೋಗಿ ನಾಳೆ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಇದೆ. ಮುದಗಲ್ ಪಟ್ಟಣಕ್ಕೆ ನೀರು, ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು ಹಾಗೂ ಐತಿಹಾಸಿಕ ಮುದಗಲ್ ಪಟ್ಟಣವನ್ನು ತಾಲೂಕು ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕ ರಕ್ಷಣಾ
ನಡೆಸ್ಬಿಡ್ದು ನೋಡಿ, ಒಂದು ಎರಡು ನಿಮಿಷ ಫೋಟೋ ತಗೋ, ವಿಡಿಯೋ ಮಾಡ್ತಾರೆ ಸರ್.
ಬೇಕೇ ಬೇಕು ಬೇಕೇ
ನೀವು ಬರ್ರಿ, ಬರ್ರಿ ಬರ್ರಿ, ನೀವು ಮೂವ್ಮೆಂಟ್ ಮಾಡ್ರಿ.
ಬೇಕೇ ಬೇಕು, ಬೇಕೇ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.